ಅಪ್ಪ, ಕೆಲ್ಸಕ್ಕೆ ಹೋಗ್ಬೇಕು, ಶರ್ಟ್ ಹಾಳಾಗುತ್ತೆ.
ಪರಿವರ್ತನೆಗಳು ತಮ್ಮದೇ ಆದ ಸುಂದರವಾದ ಸಮಯವನ್ನು ತೆಗೆದುಕೊಳ್ಳುತ್ತವೆ. ನಾವು ಕಮಿಷನ್ಗಳ ಬಿರುಗಾಳಿಗಳನ್ನು ಎದುರಿಸುತ್ತೇವೆ. ಪ್ರತಿ ಬಾರಿ ನಾವು ನಮ್ಮದೇ ಆದ ಕನ್ನಡಿಗಳನ್ನು ನೋಡಿದಾಗ ಚಲನಶೀಲತೆಯನ್ನು ಗ್ರಹಿಸುವ ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನು ನಾವು ಗಮನಿಸುತ್ತಲೇ ಇರುತ್ತೇವೆ. ಸರಿಯಾದ ದಿಕ್ಕಿನಲ್ಲಿ ದೀರ್ಘ ಹಾರಾಟಕ್ಕಾಗಿ ಆ ರೆಕ್ಕೆಗಳನ್ನು ಸ್ವಲ್ಪ ಅಗಲವಾಗಿ ವಿಸ್ತರಿಸುವ ಸಮಯ ಇದೀಗ ಬಂದಿದೆ. ಹೊಸ ಅಧ್ಯಾಯವೊಂದು ಕಾದಿದೆ ಎಂದು.
ಛೆ, ಇದು ಮಿಸ್ ಆಯ್ತಲ್ಲ ರೈಡು.
ಮತ್ತೆ ಕೆಲಸ ಹೇಗೆ ನಡೀತಿದೆ ಸರ್?
ಆ ಮ್ಯಾಪಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್. ನಾವು ಮುಂಚೆ ಯೋಚನೆ ಮಾಡ್ತಾ ಇದ್ವಿ, ಯಾವಾಗಪ್ಪ ಕಮಿಷನ್ ಇಲ್ಲದೆ ನಾವು ಬಾಡಿಗೆ ತಗೊಳ್ಳೋದು ಅಂತ. ಯಾಕೆ ಸರ್, ಏನಾಯಿತು?
ಏನಿಲ್ಲ, ಕುಟುಂಬ ದೊಡ್ಡದಾಗ್ತಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. Welcome to the family.
Hello sir, Namma Yatri ಆಟೋನಾ?
ಇಲ್ಲೇ ಬರ್ತಾ ಇದ್ದೀನಿ ಮೇಡಮ್, 2 ನಿಮಿಷ.
Hello sir, Namma Yatri cab.
ಇದ್ದೀರಾ ಸರ್?
ಇಲ್ಲೇ ಲೊಕೇಶನ್ ನಿಯರ್ ಬೈಯಲ್ಲಿ ಇದ್ದೀನಿ ಸರ್.
ಇಲ್ಲೇ ಇದ್ದೀನಿ, ಬನ್ನಿ ಸರ್.